ಸವಾಲು ಬಿಡುಗಡೆ ಮಾಡಿದಂದ್ರೆ ನಿನ್ನ ಸವಾಲು ನಾವು ಬಿಡುಗಡೆ ಮಾಡ್ತೀವಿ.
ಹೌದು ಹೌದ್ರಲ್ಲ.
ನಮ್ಮ ಸವಾಲು ಇಟ್ಕೊಂಡು ಹೋಗುದು, ನಿಮ್ಮ ಸವಾಲು ನಾವೇ ಕೇಳಬೇಕು.
ಹಾ, ಏನ್ ಕೆಲಸ ಏನ?
ಬಂದ ಹೇಳ ಮುಂದಿನ ಸಂಧಿಗೆ ನಾವು ಮಾತಂಗಿ ಆಗಿದ ಮುಂದಿನ ಸಂಧಿ ಹೇಳ್ತೀವಿ.
ನೀ ಹೇಳ. ಇದು ಏನೈತಿ ನೋಡ.
ಯಾಕ್ರಿ ಹಿರಿಯರ?
ಹೌದು ಹೌದು.
ಅವ್ರು ಇಟ್ಕೊಂಡು ಹೋಗ್ಯಾರ, ಅವ್ರು ನಮ್ಮದು ಬಿಡುಗಡೆ ಮಾಡ್ಲಿ, ನಾವು ಅವ್ರದ್ದು ಬಿಡುಗಡೆ ಮಾಡ್ತೀವಿ.
ಹಾ, ನೀ ಏನ್ ಕೇಳಿ ಮೋಹರ.
ಶಿವನಿಂದ ಸೃಷ್ಟಿ ತಯ್ಯಾರ.
ಹೌದು, ಮೊದಲು ಶಿವ
ಶಿವ ಅಂತ ಹೇಳತ್ತೇನ್ರಿ?
ಹೇಳ್ತಾ ನಾವು.
ಶಿವ ಹರ ಶಂಕರ ಅಲ್ಲೋ ಲಕ್ಷ್ಮಣ, ಶಿವ ಶಿವ ಅಂತ ಹೇಳ್ತಿ.
ಹಾ, ಎಲ್ಲಿಂದ ಬಂದೆವು? ಹೌದ.
ಮ ಶಿವ ಅಂತ ಹೇಳಿ ಅವನ ನಾಮಕರಣ ಬರ್ಬೇಕಾದ್ರ ಏನು ನೋಡಿ ನಾಮ ಇಟ್ಟದಿ?
ಹಾ, ಖರೆ ಐತಲ್ಲ.
ರಕ್ತ ಹೆಣ್ಣು, ಮಾಂಸ ಹೆಣ್ಣು, ಚರ್ಮ ಹೆಣ್ಣು, ರೋಮ ಹೆಣ್ಣ, ಆ ಇವು ಎಲ್ಲ ಪಂಚ ಮಹಾಭೂತ ಶರೀರ ಎಲ್ಲ ಹೆಣ್ಣ.
ಹಾ, ಎಲ್ಲವೂ ಹೇಳ. ಹೌದು ಹೌದವ.
ಇದೆಲ್ಲ ಹೆಣ್ಣಿದ್ದ ಮೇಲೆ ಶಿವ ಅಂತ ಏನ ನೋಡಿ ಹೆಸರಿಟ್ಟಿ?
ಆ ಶಿವಾತ ಹೆಂಗ ಬಂದವು?
ಎದಕ್ಕಿಟ್ಟಿ ನೋಡಿ ಏನಂತೇಳಿ ಏನು ನೋಡಿ ಶಿವ ಅಂದಿ?
ಹೌದು.
ನೀರ ಇತ್ತ ನಿರಾಕಾರ, ಹಾ ಬಿಳಿಯ ಸೋಮಾರ ಅಂತ ಹೇಳತ್ತೇನ?
ಹಾ, ಹಾರ್ತಿತ್ತು ಝುಮ್ಮ ಝುಮ್ಮರ. ಹಾ, ಎಲ್ಲಿದು ಮ್ಯಾಲ ರಾಜ ಅಧಿಕಾರ ತಳಗ್ ಬಂದ ರಾಣಿಯಾಗಿ.
ಏ ಬಿಳಿ ರಾಣಿ ಆಗಬೇಕಲ್ಲ.
ಯಾಕೆ ರಾಣಿ ಆದಿ?
ಮತ್ತ ಅದ್ರೊಳಗ ರಾಜ ಬರೇ ರಾಜ ಅಟ್ಟಾಗೆ ಉಳ್ದಿಲ್ಲ. ರೈತರ ಒಂದು ಮಾತು ಹೇಳ್ತಾರ, ಭಾರತ ನೀವು ಮುಂದೆ ಏಳು ದಿನ ಇರ್ತ, ಹಿಂದೆ ಏಳು ದಿನ ಇರ್ತ.
ಏನಂತ್ರಿ? ಏನಾಗ್ತತ್ರಿ?
ಇವ್ ಮಳಿರಾಜ ರಾಜ ಆಗಿ ಅಟ್ಟ ಉಳಿಬೇಕಾಗಿತ್ತು ಇವನು ಬಿ.
ಹೌದಲ್ಲ.
ಭಾರತ ನೀವು ಮುಂದೆ ಏಳು ದಿನ ಇರ್ತ, ಹಿಂದೆ ಏಳು ದಿನ ಇರ್ತ.
ಏನಾಗ್ತೈತಿ ಅವ?
ಆಕಾಶದೊಳಗ ಮಳಿ ತುಂಬಿಕೊಂಡು ಬಂದಿರ್ತೈತಿ.
ಹೌದಲ್ಲ.
ಬರೇ ಅಡ್ಡ ಹನಿ ಮಳಿ ಉದುರಿ ಗಪ್ಪ ಆತಂದ್ರ ರೈತರು ಒಂದು ಮಾತು ಹೇಳ್ತಾರ, ಎಂತ ಮಳಿ ತುಂಬಿಕೊಂಡು ಬಂದಿತ್ತು ತಮ್ಮ, ಬರೇ ಅಡ್ಡ ಹನಿ ಮಳಿ ಉದುರಿ ಗಪ್ಪ ಆತು, ಮಳಿ ಕಂದ ಹಾಕಿತ್ತು ನೋಡು ತಮ್ಮ ಅಂತ ಹೇಳ್ತಾರ.
ಏನಂತಾರ ರೈತರು? ಏನಂತ್ರಿ? ಹಾ, ಹೌದು ಹೌದು ಹೌದಲ್ಲ.
ಮತ್ತ ಮಳಿರಾಜ ರಾಜ ಇದ್ದಂದ್ರ ಕಂದ ಯಾಕೆ ಹಾಕ್ತಾನೋ ಯಪ್ಪ?
ಯಾಕೋ ಚಟದಾವ ನಿಮ್ಮ ಮೂರು ಮಂದಿ
ಸಾವ್ಕಾಸ.
ರಾಜ ಆಗ್ಯಾ ಉಳಿ.
ಹೌದು, ಮತ್ತ ಕಂದ ಹಾಕತಿ ಅಂತ ಯಾಕೆ ಬತ್ತು ನಿನಗ?
ಹೌದಲ್ಲ.
ಅದಕ್ಕೆ ಈಗೇನ್ ಹೇಳತ್ಯಾರು?
ಏನಂತೇವ?
ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ, ಜೈ ಶಂಕರಿ ಜಗವೇ ತಾಯಿ ಚಾಕರಿ, ಜೈ
ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ತಾಯಿ ಚಾಕರಿ ತಾಯಿ ಚಾಕರಿ. ಏ ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಆ
ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ, ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಹೌದಾ? ತಾಯಿ ಚಾಕರಿ. ಆಹಾ, ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಜೈ ಹೇ ಕೊರವಿ ಬಂದೆ ಗೋಪಾಲ ಬುಟ್ಟಿ ತಲೆ ಮ್ಯಾಲ,
ತಲೆ ಮ್ಯಾಲ ತಲೆ ಮ್ಯಾಲ
ಧರಗಿರಿ ಬುಟ್ಟ್ಯಾಗ ಹಾಕಿ ಹೊತ್ತಿದಿ ಜಗವೆಲ್ಲ.
ಜಗವೆಲ್ಲ ಜಗವೆಲ್ಲ
ಕೊರವಿ ಬಂದೆ ಗೋಪಾಲ ಬುಟ್ಟಿ ತಲೆ ಮ್ಯಾಲ,
ತಲೆ ಮ್ಯಾಲ ತಲೆ ಮ್ಯಾಲ
ದರಿಗಿರಿ ಬುಟ್ಟ್ಯಾಗ ಹಾಕಿ ಹೊತ್ತಿದಿ
ಜಗವೆಲ್ಲ ಜಗವೆಲ್ಲ
ಹರಿಹರ ಬ್ರಹ್ಮರು ಯಾರು ಅವಾಗ ಇದ್ದಿದಿಲ್ಲ, ಹುಟ್ಟಿದಿಲ್ಲ.
ಹುಟ್ಟಿದಿಲ್ಲ ಒಟ್ಟ ಹುಟ್ಟಿದಿಲ್ಲ
ಸೂರ್ಯ ಚಂದ್ರ ನವಲಾಕ ಚುಕ್ಕಿಗಳ
ಗುರುತಿಲ್ಲ ಗುರುತಿಲ್ಲ
ಜಗವೇ ನನ್ನ ಮಾಯ, ಜಗವೇ ನನ್ನ ಛಾಯ, ಜಗದೊಳು ಜನಸಿಯದ ಸಾಬರಿ.
ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಜಾಗರಿ ಜೈ ಶಂಕರಿ ಜಗವೇ ತಾಯಿ ಜಾಗರಿ. ಆ
ಏ ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ತಾಯಿ ಜಾಗರಿ ಏ ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಜಾಗರಿ. ಆ ಜೈ ಶಂಕರಿ ಜಗವೇ ತಾಯಿ ಜಾಗರಿ. ಆ
ಸಗುಣ ಪ್ರಕೃತಿಯ ಹೊತ್ತು ನಿರ್ಗುಣಕ ಗತಿಯಿಲ್ಲ.
ಗತಿಯಿಲ್ಲ
ಸಗುಣ ಕೂಡದೆ ವೇದ ಪುರಾಣಗಳ ಮತಿಯಿಲ್ಲ.
ಮತಿಯಿಲ್ಲ ಮತಿಯಿಲ್ಲ
ಗುಣಕ ಗುಣಾಕಾರ ಗುಣಿಸಲಾರದೆ ಗತಿಯಿಲ್ಲ ಗತಿಯಿಲ್ಲ.
ಎಲ್ಲ ಒಟ್ಟ ಗತಿಯಿಲ್ಲ
ಗುಣಗಳ ಗಣನೆ ಮಾಡಿ ಅಳಿಯದೆ ಮತಿಯಿಲ್ಲ.
ಮತಿಯಿಲ್ಲ ಮತಿಯಿಲ್ಲ.
ಜಗವೇ ನನ್ನ ಮಾಯ, ಜಗವೇ ನನ್ನ ಛಾಯ, ಜಗದೊಳು ಜಸಿಯದ
ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಜಾಗರಿ ಜೈ ಶಂಕರಿ ಜಗವೇ ತಾಯಿ ಜಾಗರಿ.
ಏನ್ ಹೇಳ್ತಾರಪ್ಪ?
ಏನಂತೀವ?
ಕೊರವಿ ಬಂದೆ ಗೋಪಾಲ ಬುಟ್ಟಿ ತಲಿ ಮ್ಯಾಲ, ಧರಿಗಿರಿ ಬುಟ್ಟ್ಯಾಗ ಹಾಕಿ ಹೊತ್ತಿದ್ದಿ ಜಗವೆಲ್ಲ.
ಹೌದವ, ಜಗವೆಲ್ಲ
ಹರಿಹರ ಬ್ರಹ್ಮರು ಯಾರು ಆವಾಗ ಇದ್ದಿದ್ದಿಲ್ಲ.
ಹುಟ್ಟಿದ್ದಿಲ್ಲ,
ಸೂರ್ಯ ಚಂದ್ರ ನವಲಾಕ ಚುಕ್ಕಿಗಳ ಗುರುತಿಲ್ಲ.
ಕರೆ ಐತಿವ.
ಜಗವೇ ನನ್ನ ಮಾಯ, ಜಗದೊಳಗ ನನ್ನ ಛಾಯ.
ಮಾಯಾ ಛಾಯ ಐತಿ.
ಈ ಜಗದನ್ನುವಂತ ಜನಗಾನಿ ಬಿಟ್ರೆ ಯಾವಂಗೂ ಅಂತರ ನಿಂದ್ರಲಕ್ಕ ನೆಲೆ ಇಲ್ಲ.
ಹೌದು ಹೌದು.
ಅದಕ್ಕೆ ಹೇಳಾರು, ಸಗುಣ ಪ್ರಕೃತಿಯ ಬಿಟ್ಟ ನಿರ್ಗುಣಕ್ಕ ಗತಿ ಇಲ್ಲ.
ಏನಂತ ಹೇಳ್ತಾರು? ಇಲ್ಲ
ಸಗುಣ ಅಂದ್ರೆ ಹೆಣ್ಣ.
ಹೆಣ್ಣೈತಿ ಹೆಂಗ್ರಿ?
ಹೆಂಗ? ಮೊದಲ ಸಗುಣ, ಆಮ್ಯಾಲ ನಿರ್ಗುಣ.
ಸಗುಣ ನಿರ್ಗುಣ ಪ್ರಪಂಚ ಪರಮಾತ್ಮ ಹಾ ಬಂದಗಿ.
ಮೊದಲ ಪ್ರಪಂಚ, ಆಮ್ಯಾಲ ಪಾರಮಾರ್ಥ. ಮೊದಲ ಜಿಂದಗಿ, ಆಮ್ಯಾಲ ಬಂದಗಿ. ಮೊದಲ ಪಾರ್ವತಿ, ತದನಂತರ ಪರಮಾತ್ಮ.
ಹೌದು ಖರೆ ಐತವ ಪರಾತ.
ಮೊದಲ ನಾ, ಹಿಂದಾಗಡೆ ನೀ.
ಹಾ ನೀ
ನಾವು ಹಾಗೆ ಹಾಗೆ ನೀವು ಗಂಡ ಆಡೋರು ಪೀಚೆ ಪೀಚೆ ಸೋಮ ಮೊದಲು ಬರೋದ್ ಹೆಸರು ನಂದ.
ಹಾ ಬಾಸ್ಕೆಟ್ ಅವರು ಹೌದು. ಹೌದಲ್ಲ?
ಅದಕ್ಕೆ ಹೇಳ್ಯಾರು, ಮಾತೆಯ ಪಾದದ ಕೆಳಗೆ ಜನ್ನತ್ತ ಸುಳ್ಳಲ್ಲ,
ಏನಂತ್ರಿ? ಸೋಳಲ್ಲ ಸೋಳಲ್ಲ,
ಸಾಕ್ಷಾತ್ ಕುರಾನ ವಾಕ್ಯ ಜೈಘೋಷ ಇದು.
ಇದು ಮೂಲ ಇದು ಮೂಲ,
ಅರಿತ ಮುಸ್ಲಿಮರು ಬಲಕ ಚಾಜ ಕೊಟ್ಟಾರಲ್ಲ,
ಪಟಾರಲ ಪಟಾರಲ,
ಮರೆತು ಎಡಗಡೆ ಅಂದಾರ ಮುರದೇವ್
ನಿನ್ನ ಹಲ್ಲ ನಿನ್ನ ಹಲ್ಲ,
ಜಗವೇ ನನ್ನ ಮಾಯ, ಜಗವೇ ನನ್ನ ಛಾಯ, ಜಗದೊಳ ಜಯಿಸಿ
ಜೈ ಭವಾನಿ ಜೈ ಭವಾನಿ ಜೈ ಜಂಗರಿ ಜೈ ಜಂಗರಿ ಜೈ ಜಂಗರಿ ಜಗವೇ ತಾಯಿ ಜಾಗರಿ, ಜೈ ಜಂಗರಿ ಜಗವೇ ತಾಯಿ ಜಾಗರಿ. ಆ ಏನಂತ ಹೇಳ್ತಾರಿ?
ಅದಕ್ಕೆ ಮತ್ತೇನ್ ಹೇಳತ್ತೀರಿಪ್ಪ? ನಾವೇನು ಕೇಳಿದೀವು?
ಏನಂತ ಕೇಳ್ತೇವ್ರವ?
ಪರಮಾತ್ಮನ ಸುದ್ದಿ ನಾವು ಕೇಳಿದೀವು.
ಕೇಳಿದ್ದೇವ್ರಲ್ಲ.
ನಮ್ಮದು ನೀ ಸವಾಲು ಬಿಡುಗಡೆ ಮಾಡಿದಂದ್ರೆ ನಿನ್ನ ಸವಾಲು ನಾವು ಬಿಡುಗಡೆ ಮಾಡ್ತೀವಿ.
ಹೌದು ಹೌದ್ರಲ್ಲ.
ನಮ್ಮ ಸವಾಲು ಇಟ್ಕೊಂಡು ಹೋಗೋದು, ನಿಮ್ಮ ಸವಾಲು ನಾವೇ ಕೇಳಬೇಕು.
ಹಾ, ಏನ್ ಕೆಲಸ ಏನ
ಬಂದು ಹೇಳ ಮುಂದಿನ ಸಂಧಿಗೆ ನಾವು ಮಾತಂಗಿ ಆಗಿದ ಮುಂದಿನ ಸಂಧಿ ಹೇಳ್ತೀವಿ.
ನೀ ಹೇಳ. ಇದು ಏನೈತಿ ನೋಡ.
ಯಾಕ್ರಿ ಹಿರಿಯರ?
ಹೌದು ಹೌದು.
ಅವ್ರು ಇಟ್ಕೊಂಡು ಹೋಗ್ಯಾರ, ಅವ್ರು ನಮ್ಮದು ಬಿಡುಗಡೆ ಮಾಡ್ಲಿ, ನಾವು ಅವ್ರದ್ದು ಬಿಡುಗಡೆ ಮಾಡ್ತೀವಿ.
ಹಾ, ನೀ ಏನ್ ಕೇಳಿದ ವಿಷಯ ಬಂದು ಉಳ್ದೈತಿ, ಅದನ್ನ ಹೇಳೋಣ.
ಹಾ, ನಾವು ಹೇಳ್ತೀವ್ರಿ.
ಯಾಕೆ?
ಆ ಮುಂದಿನ ಸಂಧಿ ಹಿಂದೆ ಒಂದು ಚಾನ್ಸ್ ಕೊಡ್ತೀವ.
ಹಾ, ಹ್ಮ್,
ನಾ ಹೇಳ ಹೇಳಸ್ತಕ ಕೇಳ್ರಿ ಇಲ್ಲಿ. ಈಗ ಅವಂಗ ಚಾನ್ಸ್ ಕೊಡ್ತೀವ, ಇದ್ರಾಗ ಹೇಳಿಕಂದ್ರ ಮುಂದೆ ನಾವು ರೋಕ ಬೈ ಟೋಕ ಇದನ್ನು ಹೇಳ್ತೀವಿ, ಅದನ್ನು ಹೇಳ್ತೀವಿ, ಎರಡು ಕೂಡ ಹೇಳ್ತೀವಿ.
ಕೊಡ್ತೇವ. ಹೇಳಿಕಂದ್ರೆ ಎರಡು ಗೆಹೆ.
ಖರೆ ಅವಂಗ ಬಸ್ ಚಾರ್ಜ್ ಕೊಡಂಗಿಲ್ಲ ನೋಡ್ರಿ ಒಟ್ಟ.
ಆ ಹಂಗ ಹೋಗ್ಬೇಕ.
ಅವ್ನ ಹಂಗ ಕಳಿಸ್ಬಿಡೋದು.
ಹಾ,
ಯಾಕೆ ಬರಂಗಿಲ್ಲ? ಏ ಹಂಗೆ ಹಂಗ ಏ ಹಂಗೆ ಹಂಗ್ರಿ ಹಿರಿಯರ, ಹೇಳಾರ್ದಂತೂ ಹೋಗಂಗಿಲ್ಲ.
ಹಂಗಿಲ್ಲ, ನಾವು ಹೇಳ್ತೀವಿ ಹಂಗ. ಯಾಕಪ್ಪ ಅಂದ್ರೆ ಶಕ್ತಿ ಕೇಳಬೇಕು, ಸಾಂಬ ಹೇಳ್ಬೇಕು, ಶ್ರದ್ಧೆ ನಿಮ್ಮೈತಿ
ಇಲ್ಲ ಹೇಳಾರ್ದಂತೂ ಹೋಗಂಗಿಲ್ಲ, ಹೇಳೇ ಹೇಳ್ತೀವ.
ಹೇಳ್ತೇವಲ್ಲ.
ಹಾ, ಅದಕ್ಕಪ್ಪ ನೋಡು ಅವ್ರ ಬಾಯಿಲಿ ಏನೇನ್ ಬರ್ತದ.
ಹೌದು ಹೌದು ಹೌದು. ಹಾ,
ಅಂದೇ ವಾಡಿ ಹೆಸರಾಯ್ತು ಭೀಮಾ ದಡಿ
ದಡಿ ಮ್ಯಾಲ ದಡಿ ಮ್ಯಾಲ
ನಂದಿ ವಾಹನಗ ನಿಜ ರೂಪ ತೋರ್ಯಾಳ
ತ್ರಿಸುಚಿಲ ತ್ರಿಸುಚಿಲ
ಕಂದ ರಾಜು ಕಾಶಿ ಮಗ ಕುಡಿಸ್ಯಾಳೋ ಎದಿಹ ತನ್ನ ಎದಿ ಹಾಲ.
ಮಲಯಾಳ ಯದಿ ಹಾಲ
ಬಂದು ಸಭಾದಾಗ ಸಾರಿದ ನುಡಿ ಸಾಧಾರಣ ಅಲ್ಲ.
ಅನಲ್ಲ.
ಜಗವೇ ನನ್ನ ಮಾಯ, ಜಗವೇ ನನ್ನ ಛಾಯ, ಜಗದೊಳ ಜಯಿಸಿದ ನೀಗುವುದಿಲ್ಲ ಉಸಾಬರಿಯ.
ಜೈ ಭವಾನಿ ಜೈ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ, ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ
ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ, ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಜೈ ಶಂಕರಿ ಜೈ ಶಂಕರಿ.
ಹಾ.